ಇವತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ. ಇವತ್ತು ಕನ್ನಡಿಗರ ಹಕ್ಕನ್ನ ಕಸಿಯುವಂತ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ನೋಡಿರ್ಬೇಕು, ಕರ್ನಾಟಕ ಬಂದನ್ನು ವಿಫಲಗೊಳಿಸೋಕ್ಕೋಸ್ಕರ ಈ ದುರಂಕಾರಿ ರಾಜ್ಯ ಸರ್ಕಾರ ಇವತ್ತು ಮರಾಠ ಅಭಿವೃದ್ಧಿ ಪ್ರಾಧಿಕಾರವನ್ನು ರದ್ದುಗೊಳಿಸಿ ಅಂದ್ರೆ ಅದನ್ನು ಮಾಡೋಕ್ಕಾಗ್ತಿಲ್ಲ. ಆದ್ರೆ ಕರ್ನಾಟಕದ ಕನ್ನಡಿಗರ ಹೋರಾಟವನ್ನ ಹತ್ತಿಕ್ಕೋ ಕೆಲಸವನ್ನ ವಿಫಲಗೊಳಿಸುವಂತ ಕೆಲಸ ಮಾಡ್ತಾ ಇದೆ. ಇವತ್ತು ಸಾವಿರಾರು ಲಕ್ಷಾಂತರ ಜನ ಹೋರಾಟಗಾರರನ್ನ ಈಗಾಗಲೇ ಬಂಧಿಸಿ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮತ್ತು ಆ ಕೇಂದ್ರಗಳಲ್ಲಿ ಬಂಧಿಸಿಡಲಾಗಿದೆ. ಮತ್ತು ನಿನ್ನೆಯಿಂದನೇ ಬಹಳಷ್ಟು ಜನ ನಮ್ಮ ಕರ್ನಾಟಕ ಪರ ಸಂಘಟನೆ ಒಕ್ಕೂಟದ ಅನೇಕ ನಾಯಕರುಗಳನ್ನ, ಕಾರ್ಯಕರ್ತರನ್ನ, ಪದಾಧಿಕಾರಿಗಳನ್ನ ಬಂಧಿಸಿಟ್ಟಿದ್ದಾರೆ. ಇವತ್ತು ನೀವು ನೋಡ್ಬೋದು, ಸಿ ಆರ್ ಗ್ರೌಂಡ್, ಆಡುಗೋಡಿ ಹತ್ರ ಇರುವಂತ ಸಿ ಆರ್ ಗ್ರೌಂಡ್ ಅಲ್ಲಿ ನೀವು ನೋಡ್ಬೋದು ಎಲ್ಲರನ್ನು. ನೋಡಿ, ಎಲ್ಲರನ್ನು ಕೂಡ ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರನ್ನ ನೀವು ಯಾವ ಮಟ್ಟದಲ್ಲಿ ಬಂಧಿಸಿಟ್ಟಿದ್ದಾರೆ ಅಂತಂದ್ರೆ, ನಮ್ಮ ಹೋರಾಟಗಳನ್ನ ಏನು ಹತ್ತಿಕ್ಕುವಂತ ಕೆಲಸವನ್ನ ಮಾಡುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರನ್ನ ಮತ್ತು ಕನ್ನಡದ ಹೋರಾಟಗಾರರನ್ನ ಬಂಧಿಸೋ ಮುಖೇನವಾಗಿ ಅಹಂಕಾರದ ದುರಂಕಾರಿತನವಾದಂತಹ ನಡವಳಿಕೆಯನ್ನ ಈ ಸರ್ಕಾರ ಹಮ್ಮಿಕೊಂತ ಇದೆ. ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರೇ, ನಿಮ್ಗೆ ಇದು ಧಿಕ್ಕಾರ ಇರ್ಲಿ. ಇವತ್ತು ನಮ್ಮನ್ನೇನು ನೀವು ಬಂಧಿಸಿ ಇವತ್ತು ಇಟ್ಟಿದ್ದೀರಿ, ನೀವು ಕೇಸ್ ಹಾಕ್ತಿರೋ, ಗಲ್ಗೇರಿಸ್ತಿರೋ, ಜೈಲ್ಗೆ ಹಾಕ್ತಿರೋ, ನಾವೆಲ್ಲದಕ್ಕೂ ಬದ್ಧ. ಗುಂಡು ಹೊಡಿತೀರೋ, ಫೈರ್ ಗುಂಡು ಹೊಡಿತೀರೋ, ಏನಾರು ಮಾಡಿ. ಆದ್ರೆ ಕನ್ನಡದ ನಾಡು, ನೆಲ, ನುಡಿ, ಜಲ, ಭಾಷೆ ವಿಚಾರ ಬಂದಾಗ ನಾವೆಲ್ಲ ಕನ್ನಡಿಗರು, ಕನ್ನಡ ಪರ ಹೋರಾಟಗಾರರು, ನಾವು ಸ್ವಾಭಿಮಾನಿಗಳು. ಹಾಗಾಗಿ ನಮ್ಮ ಹೋರಾಟ ಇಲ್ಲಿತ್ಕೊಂಡೇ ನಮ್ಮ ಸಿ ಆರ್ ಗ್ರೌಂಡ್ ಅಲ್ಲೂ ಕೂಡ ನಾವು ಹೋರಾಟವನ್ನ ಮಾಡ್ತೀವಿ. ನಾವು ನೀವು ಎಲ್ಲಿ ಜೈಲ್ಗೆ ಹಾಕಿದ್ರು ಅಲ್ಲೂ ಹೋರಾಟ ಮಾಡ್ತೀವಿ. ನೀವು ಏನ್ ಮಾಡಿದ್ರು ನಾವು ಹೋರಾಟ ಮಾಡ್ತೀವಿ. ನೀವು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ ರದ್ದುಗೊಳಿಸ್ಬೇಕು. ಇವತ್ತು ಸಿ ಆರ್ ಗ್ರೌಂಡ್ ಅಲ್ಲಿ ನಮ್ಮನ್ನು ಬಂಧಿಸಿ ಮುಂದೆ ನೀವು ಜೈಲಿಗೆ ಕಳಿಸ್ತಿರೋ, ಎಲ್ಲಿ ಕಳಿಸ್ತಿರೋ, ಗಲ್ಗೇರಿಸ್ತಿರೋ ಗೊತ್ತಿಲ್ಲ. ಆದ್ರೆ ನಾವ್ ಇದ್ಯಾವುದಕ್ಕೂ ಜಗ್ಗಲ್ಲ. ಇವತ್ತು ಬಂಧಿಸ್ಬಿಟ್ಟು ಹೋರಾಟಗಾರರಿಗೆ ಕುಡಿಯಕ್ಕೆ ನೀರಿಲ್ದೆ, ಇವತ್ತು ತಿನ್ನಕ್ಕೆ ಅನ್ನ ಕೊಡದ್ರೆ ಇವತ್ತು ಈ ರೀತಿಯಾಗಿ ನರಳಿಸ್ತಾ ಇದ್ದೀರಾ. ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ಕನ್ನಡಿಗರಿಗೆ ಇವತ್ತು ಪ್ರೀತಿಯಿಂದ ಕೇಳಿದ್ರೆ ನಾವು ನೀರ್ ಕೊಡೋ ಜನ, ನಾವು ಪ್ರೀತಿಯಿಂದ ಕೇಳಿದ್ರೆ ಮಜ್ಜಿಗೆ ಕೊಡೋ ಜನ ನಾವು. ಆದ್ರೆ ಇವತ್ತು ಕನ್ನಡ ಪರ ಹೋರಾಟ, ಕನ್ನಡದ ವಿಚಾರದಲ್ಲಿ ಧ್ವನಿ ಎತ್ತಿದ್ದಕ್ಕೆ ಇವತ್ತು ಹೋರಾಟಗಾರರಿಗೆ ಕುಡಿಯೋಕೆ ನೀರಿಲ್ಲ, ಇಲ್ಲಿ ಮಾ ತಿನ್ನಕ್ಕೆ ಅನ್ನ ಇಲ್ಲ, ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆ ನೀವು ಮಾಡ್ತಾ ಇಲ್ಲ. ಇವತ್ತು ನಿಜವಾಗ್ಲೂ ಎಂತ ದುರಂಕಾರಿತನ ಸರ್ಕಾರವನ್ನ ನೀವು ಆಳ್ತಾ ಇದ್ದೀರಾ ಅಂದ್ರೆ ಹಿಟ್ಲರ್ನ ಆಡಳಿತವನ್ನು ನಡೆಸ್ತಾ ಇದ್ದೀರಾ. ಇದು ಖಂಡಿಸ್ತೀವಿ. ಇದು ಕನ್ನಡಿಗರು ಕ್ಷಮಿಸುವಂತದ್ದಲ್ಲ. ಏಳು ಕೋಟಿ ಕನ್ನಡಿಗರು ಕೂಡ ನಾವು ಒಗ್ಗಟ್ಟಾಗಿದ್ದೀವಿ. ನಮಗೆ ಯಾವ ಜಾತಿ, ಧರ್ಮ, ಭೇದ, ಭಾಷೆ ಇಲ್ಲ. ನಮ್ಗಿರೋದು ಒಂದೇ ಕನ್ನಡ, ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಭಾಷೆ, ಒಂದೇ ದೇವರು, ಕನ್ನಡ, ಕನ್ನಡ, ಕನ್ನಡ. ಹಾಗಾಗಿ ನೀವು ಈ ವಿಷಯ ಏನು ತಮ್ಮ ರಾಜಕೀಯದ ತೇವಲುಗಳಿಗೋಸ್ಕರ ಜಾತಿ ಧರ್ಮದ ಹೆಸರಲ್ಲಿ ನೀವು ತಮ್ಮ ಆಡಳಿತವನ್ನು ನಡೆಸ್ತಾ ಇದ್ದೀರಿ. ಇವತ್ತು ಅಭಿವೃದ್ಧಿ ಹೆಸರಲ್ಲಿ ನಿಮ್ಗೆ ಯೋಗ್ಯತೆ ಇಲ್ಲ ಆಡಳಿತ ನಡೆಸಕ್ಕೆ, ಯಾಕಂದ್ರೆ ಅಭಿವೃದ್ಧಿ ಏನು ಮಾಡಿಲ್ವಲ್ಲ, ಅದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ನೋಡ್ಸತ್ತು ನಿಮ್ಗೆ ಗೆಲ್ಲಕ್ಕೆ ಅಥವಾ ರಾಜಕಾರಣದಲ್ಲಿ ಮುಂದುವರಿಯಕ್ಕೆ. ಅದಕ್ಕೆ ಜಾತಿ ಧರ್ಮಗಳನ್ನ ಒಡೆದು ವಿಷ ಬೀಜ ಬಿತ್ತಾ ಇದ್ದೀರಾ. ಕರ್ನಾಟಕದಲ್ಲಿರುವಂತ ಎಲ್ಲ ಮರಾಠಿಗರು ಅವರು ಕನ್ನಡಿಗರೇ, ಎಲ್ಲ ತಮಿಳವರು, ತೆಲುಗು ಅವರು, ಗುಜರಾತಿಗಳು, ಎಲ್ಲ ಸಿಂಧಿ ಯಾರೇ ಆಗಿರ್ಬೋದು, ಕರ್ನಾಟಕದಲ್ಲಿದ್ದಾದ್ಮೇಲೆ ಏಳು ಕೋಟಿ ಕನ್ನಡಿಗರೇ ಅವರು. ನೀವು ನಮ್ಮ ನಮ್ಮಲ್ಲೇ ವಿಷ ಬೀಜವನ್ನು ಬಿತ್ತಾ ಇದ್ದೀರಾ. ಹಾಗಾಗಿ ನಾವು ಮರಾಠಿಗರ ವಿರುದ್ಧ ಅಲ್ಲ, ನಾವು ಮರಾಠಿಗರು ಕೂಡ ನಮ್ಮ ಕನ್ನಡದವರೇ. ಹಾಗಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮುಖೇನವಾಗಿ ಎಲ್ಲಾ ಜಾತಿ ಧರ್ಮದಲ್ಲಿರುವಂತ ಸಂಕಷ್ಟದಲ್ಲಿ, ಕಷ್ಟದಲ್ಲಿ, ನೋವಿನಲ್ಲಿರೋರಿಗೆ ಸಹಾಯ ಮಾಡಿ. ಅದು ಬಿಟ್ಟು ಈ ರೀತಿ ಹಿಟ್ಲರ್ನ ಆಡಳಿತ ನಡೆಸಬೇಡಿ. ಹಾಗಾಗಿ ನಿಮ್ಗೆ ಧಿಕ್ಕಾರ. ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ ನೀವು ರದ್ದುಗೊಳಿಸಬೇಕು. ಅಲ್ಲಿ ತನಕ ಇವಾಗ ಏನ್ ನಮ್ಮನ್ನ ಬಂಧಿಸಿದ್ದೀರಿ ಸಿ ಆರ್ ಗ್ರೌಂಡ್ ಆಡುಗೋಡಿಯಲ್ಲಿ, ನಾವ್ ಇನ್ನ ನೀವು ಸಾವಿರ ಲಕ್ಷ ನಿಮ್ಗೆ ಜೈಲ್ಗೆ ಹಾಕಕ್ಕೆ ಜೈಲೇ ಕಾನೂನೇ ಇಲ್ಲ. ಯಾಕಂದ್ರೆ ಸಾ ಲಕ್ಷಾಂತರ ಜನ ಕನ್ನಡದ ಹೋರಾಟಗಾರರು, ಕೆಚ್ಚದೆ ಕನ್ನಡಿಗರು ನಾವಿದ್ದೀವಿ. ಹಾಗಾಗಿ ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಈ ಹೋರಾಟವನ್ನು ಮುಂದುವರ್ಸುತ್ತೆ. ನೀವು ಇವತ್ತು ಗ್ರೌಂಡ್ ಅಲ್ಲಿ ಹಾಕಿದ್ದೀರಾ, ನಾಳೆ ಬೆಳಗ್ಗೆ ಜೈಲ್ ಹಾಕ್ತೀರಾ, ಎಲ್ಲ ಹಾಕ್ತೀರಾ, ಗಲ್ಗೆ ಹಾಕ್ತೀರಾ ಗೊತ್ತಿಲ್ಲ. ನಮ್ಮ ಹೋರಾಟ ನಾವು ಮಾಡೇ ಮಾಡ್ತೀವಿ.
ನಿತ್ಯ ನಿರಂತರ.
ಹಾಗಾಗಿ ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಹೋರಾಟವನ್ನು ಮುಂದುವರ್ಸೇ ವರ್ಸುತ್ತೆ. ನಾವು ಮಹದ ಇದು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ
ರದ್ದುಗೊಳಿಸಿ, ರದ್ದುಗೊಳಿಸಿ.
ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ ಭ್ರಷ್ಟ ಮುಖ್ಯಮಂತ್ರಿಗೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರ ಭಾವನೆಗೆ ಹಾನಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹೋರಾಟಗಾರರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಸರ್ಕಾರಕ್ಕೆ, ಕನ್ನಡಿಗರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ರಾಜ್ಯ ಮುಖ್ಯಮಂತ್ರಿಗಳಿಗೆ ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಅಧಿಕಾರ.